ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಅರಳಿ ಮರ ಅಂದರೆ ಅಶ್ವತ್ಥ ವೃಕ್ಷದ ಮಹತ್ವ ಏನು? ಯಾಕೆ ಈ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಬರಬೇಕು? ಯಾಕೆ ಪೂಜೆ ಮಾಡಬೇಕು? ಯಾವ ಸಮಯದಲ್ಲಿ ಈ ಅಶ್ವತ್ಥ ಪೂಜೆಯನ್ನು ನಾವು ಮಾಡಬಹುದು? ಎಷ್ಟು ಪ್ರದಕ್ಷಿಣೆ ಬರಬೇಕು? ಪೂಜೆಗೆ ನೈವೇದ್ಯ ಯಾವುದು? ಅಶ್ವತ್ಥ ವೃಕ್ಷದ ಪೂಜೆಯ ಸುಲಭವಾದ ಮಂತ್ರ ಯಾವುದು? ಅಶ್ವತ್ಥ ಮರಕ್ಕೆ ಯಾಕಿಷ್ಟು ಗೌರವ ಕೊಡುತ್ತೇವೆ? ಮನೆಯಂಗಳದಲ್ಲಿ ಅಥವಾ ಮನೆಯ ಇತರ ಸುತ್ತಮುತ್ತ ಆವರಣದಲ್ಲಿ ಅಶ್ವತ್ಥ ಗಿಡಗಳು ಮೊಳಕೆ ಆದರೆ, ಕಂಡು ಬಂದರೆ ಏನು ಮಾಡಬೇಕು? ಇನ್ನು ಧನುರ್ಮಾಸದಲ್ಲಿ ಅಶ್ವತ್ಥ ಪ್ರದಕ್ಷಿಣೆ ಪೂಜೆಗಳು ವಿಶೇಷ ಫಲದಾಯಕ ಎಂದು ಶಾಸ್ತ್ರಗಳು ಕೊಂಡಾಡಿವೆ. ಈ ಧನುರ್ಮಾಸದಲ್ಲಿ ಯಾವಾಗ ಮತ್ತು ಹೇಗೆ ಅರಳಿ ಮರದ ಪೂಜೆಯನ್ನ ಸರಳವಾಗಿ ನಾವು ಮಾಡಬಹುದಾಗಿದೆ? ಅಶ್ವತ್ಥ ಮರದ ಪ್ರದಕ್ಷಿಣೆ ಮತ್ತು ಪೂಜೆಗಳಿಂದ ಆಗುವ ಆಧ್ಯಾತ್ಮಿಕವಾದ ಹಾಗೆ ವೈಜ್ಞಾನಿಕವಾದ ಲಾಭ ಪ್ರಯೋಜನಗಳು ಯಾವುವು ಎಂಬ ಅರಳಿ ಮರ ಅಶ್ವತ್ಥ ವೃಕ್ಷದ ಬಗೆಗಿನ ಅನೇಕ ರಹಸ್ಯ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ದೇವರು ಈ ಬ್ರಹ್ಮಾಂಡದ ಎಲ್ಲ ಕಡೆ ಇದ್ದಾನೆ. ಅವನನ್ನ ಸರ್ವವ್ಯಾಪಿ ಎಂದು ಶಾಸ್ತ್ರ ಕರೆದಿದೆ. ಈ ವಿಷಯವನ್ನೇ ದೊಡ್ಡದಾಗಿ ಮಾಡಿ ಇಂದಿನ ಭಾರಿ ಶಿಕ್ಷಿತ ಯುವ ಜನಾಂಗ ಮಂದಿರ, ಮಠ, ದೇವಸ್ಥಾನಗಳಿಗೆ ಹೋಗು ಮಗು ಎಂದು ಹೇಳುವ ತಂದೆ ತಾಯಿಗಳಿಗೆ ಪ್ರಶ್ನೆ ಆಕ್ಷೇಪವನ್ನ ಮಾಡ್ತಾರೆ. ಎಲ್ಲ ಕಡೆ ಇರುವ ದೇವರು ನನ್ನೊಳಗೂ ಇದ್ದಾನೆ, ನನಗೆ ದೇವಸ್ಥಾನ, ಮಠ, ಮಂದಿರಗಳಿಗೆ ಹೋಗಿ ದೇವರನ್ನು ನೋಡಬೇಕು ಎಂಬ ಅವಶ್ಯಕತೆ ಇಲ್ಲ ಅಂತ ಹೇಳುವ ಮಕ್ಕಳಿಗೆ ಉತ್ತರವನ್ನು ಕೊಡಲು ಪೋಷಕರು, ತಂದೆ ತಾಯಿಗಳು ಕಲಿಯಬೇಕು. ಎಷ್ಟು ಒಳ್ಳೆಯ ಫೋನ್, ಮೊಬೈಲ್ ಇದ್ದರೂ ನೆಟ್ವರ್ಕ್ ಕನೆಕ್ಷನ್ ಇಲ್ಲದಿದ್ದರೆ ಅದು ಹೇಗೆ ನಮಗೆ ಪ್ರಯೋಜನ ಇಲ್ಲವೋ, ಹಾಗೆಯೇ ಎಲ್ಲ ಕಡೆ ದೇವರಿದ್ದರೂ ಒಳ್ಳೆಯ ನೆಟ್ವರ್ಕ್ ಕನೆಕ್ಷನ್ ಅಂದರೆ ದೇವರ ಸನ್ನಿಧಾನ ವಿಶೇಷವಾಗಿ ಅಲ್ಲಿ ಇಲ್ಲದಿದ್ದರೆ ಅಲ್ಲಿ ನಮಗೆ ದೇವರು ಕಾಣ ಸಿಗುವುದಿಲ್ಲ. ಅಲ್ಲಿ ಆ ಜಾಗದಿಂದ ನಮಗೆ ದೇವರ ಅನುಗ್ರಹ ಸಿಗುವುದಿಲ್ಲ. ಅಂದರೆ ಮಂದಿರ ಅಥವಾ ಮಠಗಳು ದೇವರ ವಿಶೇಷ ಸನ್ನಿಧಾನ ಇರುವ ಸ್ಥಳ. ಆದ್ದರಿಂದ ಅಲ್ಲಿ ಹೋಗಿ ದೇವರನ್ನ ನೋಡಿ ಅರ್ಚಿಸಿ ನಾವು ಅನುಗ್ರಹ ಪಡೆದುಕೊಳ್ಳುತ್ತೇವೆ. ಹಾಗೆ ನಾವು ಮಕ್ಕಳಿಗೆ ಉತ್ತರವನ್ನು ಕೊಡಬೇಕು. ಹೀಗೆ ಸಾಕ್ಷಾತ್ ಪರಮಾತ್ಮನಾದ ಶ್ರೀಕೃಷ್ಣನೇ ತಾನು ಹೇಳಿಕೊಂಡ ಹಾಗೆ ನಾನು ಎಲ್ಲ ಕಡೆ ಇದ್ದರೂ ಕೂಡ ವೃಕ್ಷಗಳಲ್ಲಿ ಅಶ್ವತ್ಥ ಆಗಿದ್ದೇನೆ, ಅಂದರೆ ವೃಕ್ಷಾಣಾಂ ಅಪಿ ಅಶ್ವತ್ಥ ಎಂದು ನಾನು ವೃಕ್ಷಗಳಲ್ಲಿ ಅಶ್ವತ್ಥ ಮರ ಆಗಿದ್ದೇನೆ, ಅರಳಿ ಮರ ಆಗಿದ್ದೇನೆ. ಅಂದರೆ ಭಗವಂತನು ಸಾಕ್ಷಾತ್ತಾಗಿ ಎಲ್ಲಾ ವೃಕ್ಷಗಳಿಗಿಂತಲೂ ವಿಶೇಷವಾಗಿ ಅಶ್ವತ್ಥ ವೃಕ್ಷದಲ್ಲಿ ಸನ್ನಿಹಿತನಾಗಿದ್ದಾನೆ ಅಂತ ಅರ್ಥ.
ತುಳಸಿ, ಗೋವು, ಅಶ್ವತ್ಥ ವೃಕ್ಷ, ಸಾಲಿಗ್ರಾಮ, ಶಂಖ, ಬ್ರಾಹ್ಮಣ, ಗಂಗೆ ಮುಂತಾದ ಚೇತನಾತ್ಮಕ ವಸ್ತುಗಳಲ್ಲಿ ಭಗವಂತ ಸಕಲ ದೇವತೆಗಳೊಂದಿಗೆ ಇದ್ದು ಭಕ್ತರಿಗೆ ವಿಶೇಷ ಅನುಗ್ರಹವನ್ನ ಈ ಜಗತ್ತಿನಲ್ಲಿ ಮಾಡ್ತಾ ಇದ್ದಾನೆ. ಅರಳಿ ವೃಕ್ಷ ವೈಜ್ಞಾನಿಕವಾಗಿಯೂ ವಿಶೇಷ ಮಹತ್ವವನ್ನು ಪಡೆದಿದ್ದು, ಅದರ ಗಾಳಿಯನ್ನು ನಾವು ಒಂದು ವೇಳೆ ಸ್ವೀಕಾರ ಮಾಡಿದರೆ ವಿಶೇಷವಾದ ಅದು ಬಿಡುವ ಆಮ್ಲಜನಕದ ಸೇವನೆಯಿಂದ ನಮ್ಮ ಆರೋಗ್ಯ ಆಯುಷ್ಯ ವೃದ್ಧಿಯಾಗ್ತದೆ. ಅದರ ಸುತ್ತು ಬರುವವರಿಗೆ, ಅಂದರೆ ಪ್ರದಕ್ಷಿಣೆ ಬರುವವರಿಗೆ ಎಲ್ಲ ರೀತಿಯ ಚರ್ಮರೋಗ, ಕಣ್ಣಿನ ರೋಗ, ಹಾಗೆ ಶಾರೀರಿಕವಾದ ದೌರ್ಬಲ್ಯಗಳು ಎಲ್ಲವೂ ನಿವಾರಣೆ ಆಗುವುದು ಎಂಬ ಅನುಭವ ಮಾತ್ರ ಅಲ್ಲದೆ, ಅಶ್ವತ್ಥ ಮರ ಇರುವ ಸುತ್ತಮುತ್ತ ಪ್ರದೇಶದ ಗಾಳಿಯೂ ಕೂಡ ಶುದ್ಧವಾಗಿ ಆ ಸ್ಥಳವೂ ಕೂಡ ಫಲಭರಿತವಾಗಿ ಸಮೃದ್ಧವಾಗ್ತದೆ. ಈ ಕಾರಣದಿಂದಲೇ ಅನೇಕ ಸಾಧಕರು, ಋಷಿಮುನಿಗಳು ದೇವವೃಕ್ಷ ಇದರ ಬದಿಯಲ್ಲಿ ಕುಳಿತು ಅಮೋಘವಾದ ತಪಸ್ಸು, ಕಠಿಣ ಸಾಧನೆಯನ್ನ, ಅಧ್ಯಯನ, ಅಧ್ಯಾಪನಾದಿ ಸತ್ಕರ್ಮಗಳನ್ನು ನಡೆಸಿ ಯಶಸ್ಸು ಪಡೆದಿದ್ದಾರೆ. ಇನ್ನು ವನಸ್ಪತಿ ಶಾಸ್ತ್ರದ ಅಧ್ಯಯನದಂತೆ ಅದೆಷ್ಟೋ ದೀರ್ಘಕಾಲದ ಬಾಳನ್ನ ನಡೆಸಿ ಸಾವಿರಾರು ವರ್ಷ ಬದುಕುವ ಈ ಬೋಧಿ ವೃಕ್ಷ ಎಂದು ಕರೆಸಿಕೊಳ್ಳುವ ಅತ್ಯಂತ ಶಕ್ತಿಯುತ ಆದ ಆಧ್ಯಾತ್ಮ ವೃಕ್ಷದ ಪೂಜೆ, ಅರಳಿ ಮರದ ಆರಾಧನೆಯಿಂದ ಮನುಷ್ಯನಿಗೆ ಬರುವ ಅಪಮೃತ್ಯು, ಮೃತ್ಯು ಸದೃಶವಾದ ರೋಗಗಳು ಕೂಡ ಪರಿಹಾರವಾಗಿ ದೀರ್ಘ ಆಯುಷ್ಯ, ಆರೋಗ್ಯಗಳು ಸಹ ಪ್ರಾಪ್ತಿಯಾಗುತ್ತದೆ. ಇದರಿಂದಾಗಿಯೇ ಈ ಮರದ ಸುತ್ತ ಫಣ ಇರುವ ಉತ್ತಮ ನಾಗಕುಲದ ಸರ್ಪಗಳು, ಅನೇಕ ವಿಧದ ಪಕ್ಷಿಗಳು, ಪ್ರಾಣಿಗಳು ಕೂಡ ಇದರ ಬುಡದಲ್ಲಿ ವಾಸ ಮಾಡುತ್ತವೆ. ಇನ್ನು ಒಳ್ಳೆಯ ಮಳೆ ಬೆಳೆಗೂ ಕೂಡ ಈ ಭಗವದ್ ವೃಕ್ಷ ಕಾರಣವಾಗಿದ್ದು, ಮಹಾನ್ ಶಕ್ತಿಯುತವಾದ ಈ ವೃಕ್ಷವನ್ನ ನಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ಬೆಳೆಸಬೇಕು, ಅದನ್ನು ವೃದ್ಧಿಸಬೇಕು. ನಮ್ಮ ಇದು ಅವಶ್ಯ ಕರ್ತವ್ಯವೂ ಆಗಿದೆ. ಇನ್ನು ಸ್ಕಾಂದ ಪುರಾಣದಲ್ಲಿ ಅಶ್ವತ್ಥ ವೃಕ್ಷದಲ್ಲಿ ಇರುವ ಭಗವದ್ರೂಪಗಳ ಚಿಂತನೆಯನ್ನ ಮಾಡಲಾಗಿದೆ. ಮೂಲೇ ವಿಷ್ಣು ಸ್ಥಿತೋ ನಿತ್ಯಂ ಸ್ಕಂಧೆ ಕೇಶವ ಏವಚ ನಾರಾಯಣಸ್ತು ಶಾಖಾಸು ಫಲೇಶು ಅಚ್ಯುತ ನ ಸಂಶಯ ಪತ್ರೇಶು ಹರಿರೇವ ಸ್ಯಾತ್ ಸರ್ವದೇವೈಃ ಸಮನ್ವಿತಃ. ಶ್ರೀಹರಿ ನಾರಾಯಣನ ಅನೇಕ ರೂಪಗಳು ಬೇರು, ಗೆಲ್ಲು, ಟೊಂಗೆಗಳಲ್ಲಿ ವಿಶೇಷವಾಗಿ ಸನ್ನಿಹಿತವಾಗಿವೆ ಎಂದು ಸ್ಕಾಂದ ಪುರಾಣವು ಸಾರ್ತಾ ಇದೆ. ಮೂಲದಲ್ಲಿ ವಿಷ್ಣು ರೂಪ, ಮಧ್ಯ ಸ್ಕಂದದಲ್ಲಿ ಕೇಶವ ರೂಪ, ಗೆಲ್ಲುಗಳಲ್ಲಿ ನಾರಾಯಣ ರೂಪ, ಫಲಗಳಲ್ಲಿ ಅಚ್ಯುತ ರೂಪ, ಎಲೆಗಳಲ್ಲಿ ಹರಿರೂಪಗಳು ಸರ್ವ ದೇವಿ ದೇವತೆಗಳೊಂದಿಗೆ ಭಗವಂತ ಇಲ್ಲಿ ಸ್ಥಿತನಾಗಿದ್ದಾನೆ. ಅಂದರೆ ಒಂದು ಮುಖ್ಯ ವಿಷಯ ನಾವು ತಿಳಿಯಬೇಕಾದ್ದು, ಸಂಸ್ಕಾರ ಆಗದೇ ಇರುವ ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಮಾಡುವುದು ಉತ್ತಮ ಅಲ್ಲ. ಅಶ್ವತ್ಥ ವೃಕ್ಷವನ್ನು ಸಾಕ್ಷಾತ್ ಭಗವಂತನ ಚೇತನ ಸ್ವರೂಪ, ಶರೀರ ಸದೃಶ ಎಂದು ನಾವು ಭಾವಿಸುವುದರಿಂದ ಅದಕ್ಕೆ ಉಪನಯನ, ವಿವಾಹ ಇತ್ಯಾದಿ ಸಂಸ್ಕಾರಗಳನ್ನು ಶ್ರೇಷ್ಠ ವಿಪ್ರರ ಮುಖಾಂತರ ಮೊದಲು ನಡೆಸಿಯೇ ಆನಂತರ ಪೂಜೆ ನಡೆಸಿದರೆ ಮಾತ್ರ ಪ್ರಯೋಜನ ಹೊರತು ಹೀಗೆಯೇ ಬೆಳೆದ ಯಾವುದೇ ಸಂಸ್ಕಾರಗಳು ನಡೆಯದೇ ಇರುವ ಅರಳಿ ಮರದ ಬುಡದಲ್ಲಿ ಋಣಾತ್ಮಕವಾದ ಅಂದರೆ ತಾಮಸಿ ಶಕ್ತಿಗಳು ಸಹ ಇರಬಹುದಾದ್ದರಿಂದ ಇದರಿಂದ ನಮಗೆ ಲಾಭಕ್ಕಿಂತ ಹೊರತು ನಷ್ಟವೇ ನಮಗೆ ಹೆಚ್ಚು ಆಗುವುದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಎಲ್ಲರೂ ಕೂಡ ಅರಳಿ ಮರದ ಪೂಜೆಯನ್ನ ನಡೆಸಬೇಕು. ಅಶ್ವತ್ಥ ವೃಕ್ಷದ ಪೂಜೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ವಿಶೇಷವಾದದ್ದು. ಧನುರ್ಮಾಸದಲ್ಲಿ ಹೇಗೂ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಲಕ್ಷ್ಮೀನಾರಾಯಣರ ಪೂಜೆ, ಮಹಾಲಕ್ಷ್ಮಿಯ ಆರಾಧನೆ ಆಗಬೇಕಾದ್ರಿಂದ ಅಶ್ವತ್ಥ ಮರದ ಬುಡದಲ್ಲಿಯೇ ಬಂದು ಧನುರ್ಮಾಸದ ಪೂಜೆಯನ್ನು ಸಹ ನಡೆಸುವುದು ಅತ್ಯಂತ ಶ್ರೇಷ್ಠವಾಗಿದೆ. ಧನುರ್ಮಾಸದಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯು ಕೂಡ ವಿಶೇಷವಾದ ಫಲವನ್ನ ಕೊಡುತ್ತದೆ. ಇನ್ನು ನಡು ಮಧ್ಯಾಹ್ನ ಹಾಗೆ ಸೂರ್ಯಾಸ್ತದ ನಂತರ ಬೇರೆ ರೀತಿಯ ತಾಮಸ ಶಕ್ತಿಯ ಆವಾಸ ಪ್ರವೇಶವು ಈ ಮರದಲ್ಲಿ ಆಗುವ ಕಾರಣ ಮರದ ಹತ್ತಿರ ಹೋಗಬಾರದು ಮತ್ತು ಪೂಜಿಸಲು ಬಾರದು. ಇನ್ನು ಮನೆಯ ಹಂಚಿನಲ್ಲಿ, ಕಿಟಕಿ ಬದಿಯಲ್ಲಿ, ಅಂಗಳದಲ್ಲಿ, ಸುತ್ತಮುತ್ತ ಎಲ್ಲಿಯಾದರೂ ಕೂಡ ಇಂತಹ ಶಕ್ತಿಯುತವಾದ ಪವಿತ್ರವಾದ ವೃಕ್ಷ ಕಂಡರೆ ಕೂಡಲೇ ಅದನ್ನು ತೆಗೆದು ದೇವಸ್ಥಾನಕ್ಕೂ ಮಠ ಮಂದಿರಗಳಿಗೂ ಕೊಟ್ಟು ಅದನ್ನು ನೆಡುವ ವ್ಯವಸ್ಥೆಯನ್ನ ಮಾಡಬೇಕು. ಮುಂದೆ ಸಾವಿರಾರು ಭಕ್ತರಿಗೆ, ಜನರಿಗೆ ಒಳ್ಳೆಯ ದಾರಿ ತೋರಲು ಕಾರಣವಾದ ಈ ಅಶ್ವತ್ಥ ವೃಕ್ಷದ ಈ ರೀತಿಯ ಸಾಕುವಿಕೆಯಿಂದ, ಅನುಗ್ರಹದಿಂದ ಒಂದು ಉತ್ತಮ ಮಂದಿರವನ್ನೇ ನಿರ್ಮಾಣ ಮಾಡಿದ ಪುಣ್ಯ ನಿಮಗೆಲ್ಲ ಪ್ರಾಪ್ತಿಯಾಗುವುದು. ಜಾತಕದಲ್ಲಿರುವ ಎಲ್ಲ ರೀತಿಯ ನವಗ್ರಹಚಾರ ದೋಷ, ಹಾಗೆಯೇ ಏಳುವರೆ ಶನಿ ದೋಷ, ಪಂಚಮ ಶನಿ ದೋಷ, ಅಷ್ಟಮ ಶನಿ ದೋಷ ಪರಿಹಾರಕ್ಕೂ ಕೂಡ ಅಶ್ವತ್ಥ ಪ್ರದಕ್ಷಿಣೆ ಪೂಜೆ ವಿಶೇಷ ಫಲಕಾರಿಯಾಗಿದೆ ಎಂದು ಜ್ಯೋತಿಷ್ಶಾಸ್ತ್ರ ಹೇಳುತ್ತದೆ. ಸಂತಾನ, ಸಂಪತ್ತು, ಸೌಭಾಗ್ಯ, ಆಯುಷ್ಯ, ಆರೋಗ್ಯ, ಬುದ್ಧಿ, ಜ್ಞಾನಗಳನ್ನು ಪರಿವಾರ ಸಮೇತನಾದ ಭಗವಂತನು ಈ ವೃಕ್ಷದಲ್ಲಿದ್ದು ಅನುಗ್ರಹ ಮಾಡುತ್ತಾನೆ. ಇದರ ಪೂಜೆ ಆರಾಧನೆಯಿಂದ ಜಾತಕದಲ್ಲಿರುವ ನಾಗದೋಷ, ಕುಟುಂಬದಲ್ಲಿರುವ ಸರ್ಪದೋಷಾದಿಗಳು, ಇನ್ನು ಕಾಲಸರ್ಪಯೋಗ ದೋಷ, ಹಾಗೆ ಪಿತೃದೋಷಗಳು ಕೂಡ ನಿವಾರಣೆಯಾಗುತ್ತವೆ ಎನ್ನಲಾಗಿದೆ. ನವಗ್ರಹ ದೋಷ, ಶನಿದೋಷ ಪರಿಹಾರವಾಗಲು ಉದ್ದೇಶವನ್ನಿಟ್ಟುಕೊಂಡು ಅರಳಿ ಮರದ ಪೂಜೆ ಮಾಡುವುದಾದರೆ, ಪ್ರದಕ್ಷಿಣೆ ಬರುವುದಾದರೆ ನೈವೇದ್ಯಕ್ಕೆ ಎಳ್ಳಿನ ಉಂಡೆ, ಎಳ್ಳು ಬೆಲ್ಲ ಸಹಿತವಾದ ತೆಂಗಿನಕಾಯಿ ಮಿಶ್ರಿತವಾದ ನೈವೇದ್ಯವನ್ನ, ಎಳ್ಳಿನ ಕಜ್ಜಾಯವನ್ನ ನಾವು ಅರ್ಪಿಸಬಹುದಾಗಿದೆ. ಇನ್ನು ಸಂತಾನ, ಉದ್ಯೋಗ, ಸಂಪತ್ತು ಇತ್ಯಾದಿ ಬೇರೆ ಬೇರೆ ಉದ್ದೇಶಗಳನ್ನಿಟ್ಟು ನೀವು ಈ ರೀತಿಯ ಸಂಕಲ್ಪವನ್ನು ಮಾಡಿ ಪೂಜೆ ಮಾಡುವುದಾದರೆ ಅಶ್ವತ್ಥ ಪೂಜೆಯಲ್ಲಿ ಮೊದಲು ಆಚಮನೆ ಸಂಕಲ್ಪವನ್ನು ಮಾಡಿಕೊಂಡು ಆವಾಹನೆ ಮೊದಲು ಮಾಡಿಕೊಳ್ಳಬೇಕು. ಸುಲಭವಾದ ಈ ಅಶ್ವತ್ಥ ಪೂಜೆಯಲ್ಲಿ ಅಶ್ವತ್ಥ ಪೂಜೆಯ ಪ್ರಸಿದ್ಧವಾದ ಅತಿ ಸರಳವಾದ ಮಂತ್ರ ಇದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಎಂಬ ಮಂತ್ರವನ್ನು ಹೇಳಿಕೊಳ್ಳಿ. ಇದರ ಅರ್ಥ, ಹೇ ವೃಕ್ಷರಾಜ ಅಶ್ವತ್ಥನೇ, ನೀನು ಮೂಲದಲ್ಲಿ ಬ್ರಹ್ಮದೇವರು, ಮಧ್ಯದಲ್ಲಿ ವಿಷ್ಣುದೇವರು, ಅಗ್ರಭಾಗದಲ್ಲಿ ಶಿವದೇವರು ನಿನ್ನಲ್ಲಿ ಸನ್ನಿಹಿತರಾಗಿದ್ದಾರೆ. ನನ್ನ ಎಲ್ಲ ರೀತಿಯ ಮನಸ್ಸಿನ ಅಭೀಷ್ಟಗಳನ್ನು ಕೊಡಲು ಸಮರ್ಥನಾದ ನೀನು ಎಲ್ಲ ದೇವತೆಗಳೊಂದಿಗೆ ಭಗವಂತನ ಪೂಜೆಗಾಗಿ ಸನ್ನಿಹಿತನಾಗು ಎಂದು ನಾವು ಪ್ರಾರ್ಥನೆ ಮಾಡಿ, ಆನಂತರ ಸಾಧ್ಯವಿದ್ದರೆ ಪಂಚಾಮೃತ ಅಭಿಷೇಕಗಳನ್ನು, ಹಾಲು ಇತ್ಯಾದಿಗಳನ್ನು ಒಯ್ದು ನಾವು ಮಾಡಬಹುದಾಗಿದೆ. ಆನಂತರ ಗಂಧ, ಕುಂಕುಮ, ಅರಶಿನ ಇತ್ಯಾದಿ ಮಂಗಲ ದ್ರವ್ಯಗಳನ್ನು, ಅನೇಕ ರೀತಿಯ ಹೂ ಪತ್ರೆಗಳನ್ನು, ಸಕ್ಕರೆ ನೈವೇದ್ಯವನ್ನು ಅಥವಾ ಕ್ಷೀರಪಾಯಸ, ಕಡಲೆಬೇಳೆ ಹುಗ್ಗಿ, ಹಾಗೆಯೇ ಧನುರ್ಮಾಸದಲ್ಲಿ ಪೂಜೆ ಮಾಡುವುದಾದರೆ ಹೆಸರುಬೇಳೆಯ ಹುಗ್ಗಿಯನ್ನು ನೈವೇದ್ಯವನ್ನಾಗಿ ಆ ಅಶ್ವತ್ಥ ಮರದಲ್ಲಿ ಅರ್ಪಿಸಿ ತುಪ್ಪದ ದೀಪವನ್ನು ಬೆಳಗಿ ಮಂಗಳಾರತಿಯನ್ನ ಮಾಡಬೇಕು. ಇನ್ನು ಪೂಜೆ ಆದ ಮೇಲೆ ಮುಖ್ಯವಾದ ಅಂಶ ಅಶ್ವತ್ಥ ಪ್ರದಕ್ಷಿಣೆ ಬರುವುದು. ಇದು ಏಳು ಪ್ರದಕ್ಷಿಣೆ ಬಂದರೆ ಅತ್ಯುತ್ತಮ. ಇನ್ನು ಮೂರು, ಐದು ಅಥವಾ ಒಂಬತ್ತು ಪ್ರದಕ್ಷಿಣೆ ಅಥವಾ ಹನ್ನೆರಡು, ಹದಿನಾರು ಪ್ರದಕ್ಷಿಣೆ, ಹೀಗೆ ನಮ್ಮ ಶಕ್ತಿಯನುಸಾರವಾಗಿ ಭಗವದ್ಧ್ಯಾನದೊಂದಿಗೆ ಅಶ್ವತ್ಥದ ಪ್ರದಕ್ಷಿಣೆ ಬಂದು ನಾವು ನಮಸ್ಕರಿಸಬಹುದಾಗಿದೆ. ಇನ್ನು ಸುಮಂಗಲ್ಯರು ವಿಶೇಷವಾದ ಆಯುಷ್ಯ, ಆರೋಗ್ಯ, ಸೌಮಂಗಲ್ಯ ಪ್ರಾಪ್ತಿಗಾಗಿ ಕೆಂಪು ಅಥವಾ ಬಿಳಿ ದಾರವನ್ನ ಅಶ್ವತ್ಥಕ್ಕೆ ಸುತ್ತಿ ಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಇದರಲ್ಲಿಯೂ ಕೂಡ ಏಳು ಸುತ್ತು ಅಥವಾ ಹನ್ನೆರಡು ಸುತ್ತು, ಇಪ್ಪತ್ತೊಂದು ಸುತ್ತವನ್ನ ಹಾಕಿ ನಾವು ಭಗವದ್ಧ್ಯಾನದೊಂದಿಗೆ ಈ ರೀತಿಯಾದ ಪೂಜೆಯನ್ನು ಮಾಡಬಹುದಾಗಿದೆ. ಹೀಗೆ ಅತ್ಯಂತ ಶಕ್ತಿಯುತವಾದ ಭಗವಂತನಾದ ಆ ಮಹಾವಿಷ್ಣುವಿನ ಹಾಗೆ ಬ್ರಹ್ಮವಿಷ್ಣು ಮಹೇಶ್ವರರ ಸಾಕ್ಷಾತ್ ರೂಪವಾದ ಸರ್ವ ದೇವಾಲಯ ತುಳಸಿ ವೃಂದಾವನ ಗಂಗಾನದಿ ಪುಣ್ಯಕ್ಷೇತ್ರ ಸಮಾನವಾದ ಅರಳಿ ಮರವನ್ನ ಶನಿವಾರ, ಮಂಗಳವಾರ, ಗುರುವಾರಗಳಲ್ಲಿ ಪ್ರದಕ್ಷಿಣೆ ಬಂದು ಪೂಜಿಸಿ, ಧನುರ್ಮಾಸದಲ್ಲಿ ವಿಶೇಷವಾಗಿ ಪ್ರದಕ್ಷಿಣೆಯೊಂದಿಗೆ ಆ ಭಗವಂತನನ್ನ ಇದರಲ್ಲಿ ಆರಾಧಿಸಿ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.